ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾನೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸರ್, ಇದು ಸ್ಪಿರಿಟ್ ಕ್ಯಾನ್ಗಳು ಸರ್. ಏ, ನಿನ್ನ ಹೆಸರು?
ಇದು ಕಂಟಿನ್ಯೂ
ಅಭಿಷೇಕ್. ನಿಂದು ಪ್ರಾಪರ್ ಹುಬ್ಳಿ. ಏ, ನಿಮ್ಮ ಹೆಸರೇನು ಸಾಹೇಬ್?
ಹುಬ್ಳಿ.
ಏ, ನಿನ್ನ ಹೆಸರೇನು?
ಬೆಳಕು.
ಅಭಿಷೇಕ. ಏ, ನಿನ್ನ ಹೆಸರು? ಅಮೋಘ.
ಕೃಷ್ಣ ಸರ್, ಕೃಷ್ಣ ಬಾಂಡಿಗೆ.
ಹಾಂ, ಕೃಷ್ಣ ಬಾಂಡಿಗೆ. ಏ, ನಿಮ್ಮ ಹೆಸರೇನು?
ನಾಗರಾಜ್.
ನಾಗರಾಜ್. ಸರ್, ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಟಿಕ್ಕರ್ ಸರ್ ಇದು.
Imperial blue
imperial blue sir. ಮತ್ತು ಇದು ಬ್ಯಾಕ್, ಇದು front side sir, bottle front side sticker sir ಇದು. ಇದು ಬ್ಯಾಕ್ ಸೈಡ್ ರೇಟ್ ಇರೋದು.
ಇದು
ಕರ್ನಾಟಕ ರಾಜ್ಯದಲ್ಲಿ ಮಾರಾಟ. ಬಾರಪ್ಪ, ಒಂದು ಬಾಟಲ್ ಸಾಹೇಬ್ರಿಗೆ ಲಾಕ್ ಮಾಡಿ ತೋರಿಸು.
ತಗೋ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಎತ್ ಬಾ ಇಲ್ಲಿ.
ಇಲ್ಲಿ ಎದ್ ಬಾ, ಎದ್ ಬಾ.
ಕೆರಮಲ್ ಐತೆ ಸರ್.
ಇದು ಒಂದು ನಿಮಿಷ, ಒಂದು ನಿಮಿಷ. ಇದು ಎತ್ತಿಲ್ಲಿ. ಈಗ ಮ್ಯಾಗ ಬೂಚ್ ಹಾಕಿದ್ದೀನಿ ಈಗ ಇದನ್ನ. ಇದು ಬೂಚ್ ಅದು, ಅದನ್ನ ಓಪನ್ ಮಾಡು.
ಓಪನ್ ಮಾಡಿ ಹಾಕ್ರಿ ನಮ್ಮ. ಓಪನ್ ಮಾಡಿ
ಹಾಂ,
ಸರ್, ಇದು
ಹಾಕ.
ಹಾಕ್.
ಇದು ಹಿಂಗೆ ಬಾಟಲ್ ಪ್ಯಾಕ್ ಮಾಡ್ತಾರೆ ಸರ್. ಈ ಬೂಚ್ ಹಾಕ್ತಾರೆ ಸರ್.
ಹಾಕ.
ಹಾಕ್ ಹಾಕಿ ಅದನ್ನ ಕ್ಯಾಪ್ ಇದು.
ಈಗ ಹಾಕಿದನ್ನ.
ಹಾಕ ಹಾಕ ಹಾಕ.
ಏ, ಇದು ಹಾಕಪ್ಪ.
ಹ್ಞೂ,
ಅದು ಹಾಕಿ ಮಾಡೋದಲ್ಲ.
ಹಾಂ ಸರ್, ಅದನ್ನ ಲಾಕರ್ ಹಂಗೆ ಇಡ್ತಾರೆ ಸರ್. ಹಂಗಿಟ್ಟು ಸುತ್ತಿಗೆ ತೊಗೊಂಡು ಹಂಗೆ ಬಡಿತಾರೆ ಸರ್.
ರೈಟ್.
ಅದು ವಿಸ್ಕಿ ಸರ್, ಇದು ಬಾಟಲ್ ಸರ್. ಇದು IB ವಿಸ್ಕಿದು. ಇದ್ರೊಳಗೆ ಈಗ ಫಿಲ್ ಮಾಡ್ಯಾರ ಸರ್. ಇದು ಡೂಪ್ಲಿಕೇಟ್ ಸ್ಪಿರಿಟ್ ಸರ್. ಇದನ್ನ ಈಗ ಅವ ಪ್ಯಾಕ್ ಮಾಡ್ತಾನೆ ಸರ್.
ಮಾಡು.
ಏ, ಮಾಡೋ, ಇದನ್ನ ಪ್ಯಾಕ್ ಮಾಡಿ ಸಾಹೇಬ್ರಿಗೆ ತೋರ್ಸರ್. ಇದು ಇದು ಬೂಚ್ ಅಷ್ಟೇ ಹಾಕ್ಬೇಕನ್ನ, ಅದನ್ನ ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನ.
ಸುಮ್ಮನೆ ಅಷ್ಟು ಹಾಕಿ ಸಾಕು.
ಹಾಂ ಸರ್, ಅದನ್ನ ಸುತ್ತಿಗೆ ತೊಗೊಂಡು ಲಾಕರ್ ಏನು ಇರ್ತೈತಲ್ಲ ಸರ್, ಅದನ್ನ ಹಂಗೆ ಬಡಿತಾರೆ ಸರ್ ಅದನ್ನ.
ಹಾಂ. ಹ್ಞೂ, ಆಯ್ತು.
ಆಯ್ತಾ? ಕೊಡಿಲಿ ಸರ್.
ಹ್ಞೂ,
ಅದು ಒಂದು ಕಂಪ್ಲೀಟ್ ಲಾಕ್ ಐತೆ ಸರ್ ಅದು.
ಸ್ಟಿಕ್ಕರ್ ಅಂಟಿಸ್ಬೇಕು.
ರಾತ್ರಿ ಮಾಡಿದ್ರು.
ಇದು ಬಾಕ್ಸ್.
ಏ
ಹಾಂ ಸರ್,
ಹ್ಞೂ, ಒಂದು ನಿಮಿಷ ಕ್ಲೋಸ್ ಮಾಡಿ.
ಇತ್ತು ಇದು ಬಾಟಲ್.
ಸರಿ ಸರ್.
ಹಾಂ, ಆ ರೀತಿ ಅನ್ಸಿದ್ರೆ ಮುಗೀತು, ಪ್ಯಾಕ್ ಆಗುತ್ತೆ ಅದು.
ಹಾಂ, ಹಿಂದೊಂದು ಮಾಡಿದ್ರಿ.
ಹಾಂ, ಹಿಂದೊಂದು ಹಚ್ಬೇಕಾ? ಹಿಂದೆ ಹಚ್ಚೋದು ಎಲ್ಲೈತದ?
ನಾವು ಪಾಸ ಅವ್ರ
ಆಮೇಲೆ ಇದು ಒಂದು ಹ್ಯಾಮರು ಪ್ಲಸ್ ಅದು.
ಹೊಲಿದು.
ಈ ದಿನ ದಿನಾಂಕ 14/12/2024ರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟರ್ ತಂಡ ಈ ದಿವಸ ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಒಂದು 2-3 ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ, ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ, ನಕಲಿ ಮದ್ಯ ತಯಾರಿಕೆಯ ಕಂಡುಬಂದಿದ್ದರಿಂದ ದಾಳಿ ಮಾಡಿ 65 ಟಿನ್ ಪೆಟ್ಟಿಗೆಗಳು, ಸುಮಾರು ಒಂದು 500 ಲೀಟ್ರಷ್ಟು, ಸುಮಾರು ಒಂದು 3000 ಬಾಟ್ಲ್ 180 ml McDonald number 1 ಮತ್ತು ಇಂಪೀರಿಯಲ್ ಬ್ಲೂ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು, ಅಡೆಸಿವ್ ಲೇಬಲ್, ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು, ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು, ಅಲ್ಕೋಮೀಟ್ರು ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು, ಸ್ಪಿರಿಟು 150 ಲೀಟ್ರು ಸ್ಪಿರಿಟ್ ಈಗಾಗಲೇ ಉಳಿದಿರುವಂಥದ್ದು, ಆಲ್ರೆಡಿ ಮಾಡಿರ್ಬೋದು ಒಂದು 500 ಲೀಟ್ರು, ಎಲ್ಲವೂ ಪ್ಲ್ಯಾಂಡ್ ಆಗಿ 6 ಜನ ಆರೋಪಿ, ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು 5 ಜನ ಹೊರಗಿನವರು, ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ. ಅವ್ರು 6 ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು EIB sub division ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ, ವಿಶೇಷವಾಗಿ ಶಿವಾನಂದ್ ಹೂಗಾರ್ ಅವರು ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಇದನ್ನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ 10 ಲಕ್ಷ ಇದೆಲ್ಲ ವರ್ತಾಗುವಂಥದ್ದು. ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನಮಗೆ ಭಾಳ ಹ್ಯಾಪಿ ಅನ್ನಿಸ್ತದೆ. ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನನ್ನ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ. ಎಲ್ಲ ನಕಲಿ ಮದ್ಯ ನೋಡಿದ್ರೆ ಇದು ಬಹಳ ಇದೊಂದು ಜಾಲನ ಇದೆ, ಈ ಜಾಲವನ್ನು ಭೇದಿ.